ಇದು ತೊಂಬ ಪಿಲ್ಲು ಹ್ಞೂ ಗ್ಲಾ ಒಂದು ಗ್ಲಾಸ್ ನೀರು ತೊಂಬಯಪ್ಪ. ನಮಸ್ಕಾರ ರೀ ಫ್ರೆಂಡ್ಸ, ಎಲ್ಲರಿಗೂ welcome back to my channel. ಎಲ್ಲರೂ ಆರಾಮದಿರ ಅಂತ ಅನ್ಕೋತೀನಿ, ನಾನು ಕೂಡ ಆರಾಮದೀನಿ. ಸೊ ಬಿಕ್ಕಿ ಹಿಡ್ದಾವ ನೋಡ್ರಿ ಬೆಳಗ್ಗೆ ಬೆಳಗ್ಗೆ. ಸೊ ಎಂಟು ಐದು ನಿಮಿಷ ಆಗೈತ್ರಿ ಈಗ ಟೈಮ್ ಫ್ರೆಂಡ್ಸ. ಮುಂಜಾನೆ ಇಲ್ಲಿ ನಳ್ಳು ಚಂದ ಇರ್ತದ್ರಿ. ನನ್ನ ಮಗಳು ಸ್ಕೂಲಿಗೆ ಹೋದೋಡ್ರಿ ಫ್ರೆಂಡ್ಸ, ಏಳುವರೆಗೇನೆ ಸ್ಕೂಲ್ಗೆ ಓದ್ಲಿಕ್ಕೆ. ಇವತ್ತು ಆರು ಗಂಟೆಗೆ ಎದ್ದಿದ್ದೆ ನೋಡ್ರಿ. ಇವತ್ತು ಫಸ್ಟ್ ಎಕ್ಸಾಮ್ ನೋಡ್ರಿ ಮಗಳದು, ಫಸ್ಟ್ ಎಕ್ಸಾಮ. ನಾಲ್ಕನೇತೆ ಅದಾಳ ನನ್ನ ಮಗಳು. ಭಾಳ ಜನ ಕೇಳ್ತಿರ್ತೀರಿ ಸ್ನೇಹ ಎಷ್ಟನೇ ಕ್ಲಾಸ್ ರೀ ಏನ್ರಿ ಅಂತೇಳಿ, ಹಾಗಾಗಿ ಹೇಳಕತ್ತೀನಿ. ನಾಲ್ಕನೇತೆ ಅದಾಳ ನೋಡ್ರಿ ಆಕಿ. ನಾಲ್ಕನೇತಿ ಪೇಪರ್ ಬರ್ಯಾಕ ಇವತ್ತ ಫಸ್ಟ್ ಪೇಪರ್ ನೋಡ್ರಿ, ವರ್ಷ ವರ್ಷದ ಮೊದಲ ಪೇಪರ. ಸೊ ಹಾಗಾಗಿ ಮತ್ತೆ ಲಗುಟ್ ಎದ್ದು ಮಾಡಿ ಇದ್ರಾಗ ಹೊಲಸಿತ್ತು ನೋಡುಗ, ಚಲ್ಕೊಂಬು ನೋಡಿ ತೊಗೊಂಬರ್ಬೇಕಪ್ಪು.
ನಾ ಹಿಂಗೆ ಮಾಡಿದ್ದೀನಿ, ಹಿಂಗೆ.
ಹ್ಞೂ ಅದು ಗ್ಲಾಸ ಹಿಂಗೆ ಇಟ್ಟದ ನೋಡ್ರಿ ರಾತ್ರಿ ನೀರು ಕುಡ್ದು. ಅದೇನೈತಿ ಸ್ವಲ್ಪ ಗಿಡದ ಹೂ ಬಿದ್ದಾವ್ರಿ, ಚಲ್ ಇದನ್ನ ಚಲ್. ಸೊ ಎದ್ದು ಗ್ಯಾಸ್ ಕಟ್ಟೆ ಅದೆಲ್ಲ ಅದನ್ನ ಲಗುಟ್ ಎದ್ದೇನ್ರಿ, ಎದ್ದು ಗ್ಯಾಸ್ ಕಟ್ಟೆ ಅದನ್ನೆಲ್ಲ ಒರೆಸ್ಕೊಂಡು ಸ್ನೇಹ ನೀರು ಇಟ್ಟೇನ್ರಿ. ಒಳ್ಳೆ ಅದ್ರಾಗ ಹಾಕಿದ್ ನೀರ ಅದ್ರಾಗ ಹಾಕಿದಿ
ಹಾಂ,
ಏನ್ ಶಾನೆ ಇದೆಯಪ್ಪ ನೀನು ಖರೇನೆ. ಹೇ
ಹೊಲ್ಸದ ಇದು.
ಒಂದ್ ಕೆಲಸ ಇದ್ರೆ ಎರಡು ಕೆಲಸ ಹಚ್ತಾನ್ರಿ ನನ್ನ ಮಗ. ಬರ್ರಿ ಸದ್ಯಕ್ಕ ಚಾ ಮತ್ತು ಬ್ರೆಡ್ ತಿನ್ನಕತ್ತಿದೀವಿ. ಸೊ ಮಗಳು ಸಾಲಿಗೆ ಹೋಗ್ಸತ್ಗೆ ಹಾಲು ಬಂದಿರ್ಲಿಲ್ರಿ. ಮತ್ತು ಆಕಿ ಒಂದು ಬಿಸ್ಕಿಟ್ ಪುಡ್ಕ ಮತ್ತು ಹಾಲು, ಇದು ಹಾಲು ಅಂತೀನಿ ನೋಡಿ, ಹಾಲು ಬಂದಿರ್ಲಿಲ್ಲ, ಬಿಸ್ಕಿಟ ಮತ್ತು ನೀರ ತಿಂದು ಹೋದಳಕಿ. ನನ್ನ ಮಕ್ಳಿಗೆ ನೀರ ಬಿಸ್ಕಿಟ ಭಾಳ ಇಷ್ಟ ಆಗ್ತದ್ರಿ ನೀರ್ನಾಗ ಎದ್ಕೊಂಡು ತಿನ್ನಕ. ಹಾಲ್ನ್ಯಾಗ ಅಷ್ಟು ಕಡಿಮೆ, ಬಟ್ ಚಾ ಕುಡಿತಾರ. ಹಾಲು ಇವ ನನ್ನ ಮಗ ಒಬ್ಬನೇ ಜಾಸ್ತಿ ಕುಡಿಯವ, ಆಕಿ ಅಷ್ಟು ಕುಡ್ದಿಲ್ರಿ. ಯಾಕಂದ್ರೆ ಆಕಿ ಸಣ್ಣಕ್ಕಿದ್ದಂಗಿಂದ ಸೆರೆಲ್ಯಾಕ್ಸ ಹಾಲು ಜ್ಯೂಸ್ ಇವೆಲ್ಲ ಭಾಳ ಕಿನ್ರಿ, ಹಂಗಾಗಿ ಆಕಿಗೆ ವೈಕ್ ಅನ್ನತ್ತ ಏನೋ ಗೊತ್ತಿಲ್ಲ. ಹ್ಞೂ
ಹಂಗೆ ಇರೋದು.
ಹ್ಞೂ ಯಾವ್ದಾರು ತಗೋ. ಮತ್ತು ಆಕಿಗೆ ನೀರು ಕಾಸು ಕೊಟ್ಟು ಆಕಿ ಮೈ ತೊಕೊಂಡೋಳ್ರಿ. ಮತ್ತು ಆಕಿನೇ ದೇವ್ರ ಮುಂದೆ ದೀಪ ಹಚ್ಚಿದ್ಲು, ಮಮ್ಮಿ ನಾನು ಹಚ್ತೀನಿ ಯಾ ಮಮ್ಮಿ ಇವತ್ತು ನನ್ನ ಪೇಪರ್ ಅದಾವ ಅಂತೇಳಿ. ಮತ್ತು ದೇವ್ರ ಮುಂದೆ ದೀಪ ಹಚ್ಚಿ ಆಮೇಲೆ ಗಣಪತಿ ಗುಡಿಗೆ ಹೋದಳ್ರಿ. ಉದ್ಗ ಊದಿನ ಕಡ್ಡಿ ತಗೊಂಡು ಗಣಪತಿ ಗುಡಿಗೆ ಹೋಗಿ ಊದುಬತ್ತಿ ಬೆಳಗಿ ನಮಸ್ಕಾರ ಮಾಡಿ ಮನೆಗೆ ಬಂದ ನೀರ ಬಿಸ್ಕಿಟ್ ತಿಂದು ಚಾ ಮಾಡ್ಬೇಕಂದ್ರೆ ನಿನ್ನೆ ಹಾಲು ಖಾಲಿ ಆಗಿದ್ದು ರೀ, ಬೆಳಗ್ಗೆ ಏನೋ ಹಾಲು ಬಂದಿರಲಿಲ್ಲ. ಹಂಗಾಗಿ ಚಾ ಮತ್ತು ಇದು ಏನ ಇವತ್ತು ನನಗೆ ಸ್ವಲ್ಪ ಇಗ್ನೋರ್ ಮಾಡ್ರಿ ಫ್ರೆಂಡ್ಸ, ಬಡಬಡ ಏನೇನೋ ಮಾತಾಡಕತ್ಬಿಟ್ಟಿನಿ. ಬೇಕು ಒಂದು ಹಿಡ್ದ ನೋಡ್ರಿ ಇಷ್ಟು ಮುಂಜಾನೆ ಯಾರು ನೆನ್ಸಕತ್ತಾರೇನ. ಮೋಸ್ಟ್ಲಿ ನಮ್ಮ ಯಜಮಾನ್ರ ನೆನೆಸ್ತಿರ್ಬೇಕಂತ ಅನ್ಕೋತೀನಿ, ಇನ್ನೂ ಬಂದಿಲ್ರಿ ಅವ್ರ ಊರ್ಲಿಂತ.
ಮತ್ತು ಆಕಿ ತಿಂದ್ಮ್ಯಾಗ ಮತ್ತೆ ರೆಡಿ ಆದಳು. ರೆಡಿಯಾಗಿ
ನಂಗೆ ಜೆ ಸಿ ಬಿ ತಗೊಂಡ್
ಹ್ಞೂ ರೆಡಿ ಆದ್ಮ್ಯಾಗ ಮತ್ತೆ ಆಕಿ ಸ್ಕೂಲ್ಗೆ ಹೋದಳ್ರಿ. ಲಗುಟ್ ಹೋದ್ಲು. ಮಮ್ಮಿ ನಾ ಸ್ವಲ್ಪ ಲಗುಟ್ ಹೋಕಿನ ಅಂತೇಳಿ. ನಾ ಇನ್ನ ಪೌಣೆ ಎಂಟಕ್ಕೆ ಹೋಗುವ, ಇಲ್ಲೇ ಐತಿ, ಐದು ಐದು ನಿಮಿಷ ಸಾಲಿಗೆ ಹೋಗ್ತಿದ್ದಿ, ಸುಮ್ಮನೆ ಯಾಕೆ ಕುಂಡಿರ್ತಿ ಅಂದೆ. ಇಲ್ಲಿಲ್ಲ, ನಾ ಎಲ್ಲ ಲಗುಟ್ ಹೋಕ್ಕಿ, ನಮ್ಮ ಫ್ರೆಂಡ್ಸ್ ಎಲ್ಲ ಲಗುಟ್ ಬರ್ತೀನಿ ಅಂದಾರ ಅಂತಂದ್ಲು.
ಅವು
ಚಲ್ಕೋಬೇಡ ಮೈ ಮ್ಯಾಗ. ಹಂಗಾಗಿ ಮಗಳು ಹೋದ್ಮ್ಯಾಗ ಒಂದು ಸ್ವಲ್ಪ ಮೊಬೈಲ್ ಇಟ್ಕೊಂಡು ಕೂತೀನಿ ರೀ. ಅದಾದ್ಮೇಲೆ ನಾನು ಕೂಡ ಜಳಕ ಮಾಡಿದೆ. ಸೊ ಮಗಳಂಕರು ದೀಪ ಹಚ್ಚಿದಾಳ, ಮತ್ತು ಪೂಜಿದೇನು ಚಿಂತಿಲ್ಲ. ಈ ನನ್ನ ಮಗನಿಗೆ ಆಮೇಲೆ ಮೈಗೆ ಹಾಕ್ಬೇಕ್ರಿ ರಾತ್ರಿ. ಮತ್ತು ಅರ್ಬಿ ಚೇಂಜ್ ಮಾಡ್ಕೊಂಡವ. ಇದು ಮನೆ ಕಲರ್ ಅಡ ಕೊಟ್ಟಿದ್ದೇನ್ರಿ, ಅದ್ರದ್ದು ಪಿಂಕ್ ಕಲರ್ ಇತ್ತು, ಪಿಂಕ್ ಹೋಗಿ ಗುಲಾಬಿ ಆಗೈತೆ ನೋಡ್ರಿ. ಸೊ ಹಾಗಾಗಿ ಇವನು ಕೂಡ ಎದ್ನಲ್ಲ, ಇವನು ಫ್ರೆಶ್ ಮಾಡಿಸಿ ಮತ್ತು ಹಾಸ್ಗೆ ಗೀಸ್ಗೆ ಎಲ್ಲ ತೆಗೆದು ಒಣಾಕಿ ಮತ್ತು ಚಾ ಮಾಡ್ಕೊಂಡು ಬ್ರೆಡ್ ತರಿಸೀನಿ. ನಾಷ್ಟ ಇಬ್ರು ಪೂರ್ತಿಗೆ ಏನು ಮಾಡ್ಕೊಳೋದು ಬೇಸರ ಆಗತ್ತೆ ಅಂತೇಳಿ. ಹನ್ನೊಂದು ಗಂಟೆಗೆ ಬರ್ತಾ ಸ್ನೇಹ, ಮತ್ತು ಅವಾಗ ಡೈರೆಕ್ಟ್ ಏನಾದರೂ ಅಡುಗೆ ಮಾಡಿ ಊಟ ಮಾಡಿದ್ರಾಯ್ತು.
ಮಮ್ಮಿ, ನನ್ನ ಎಲ್ಲೋ ಕಲರ್ ಟಿ ಶರ್ಟ್ ಇತ್ತಲ್ಲ, ಏನಾಯ್ತು?
ಎಲ್ಲೋ ಕಲರ
ಹ್ಮ್ ಅದು
ಗಿಡದ ನಾಳೆ ಕುತ್ಕೊಂಡು ಚಾ ಕುಡಿಯಕತ್ತೀವಿ ನೋಡ್ರಿ. ಬ್ರೆಡ್ ಬ್ರೆಡ್ ಎಂಜಾಯ್ ಮಾಡ್ತಾ ಮಸ್ತ್ ಆಗೈತೆ ಚಾ. ಅದಿಲ್ಲಪ್ಪ, ಖಡಕ್ಕಾಗಿ ಚಾ ಆಗೈತ್ರಿ.
ಮಮ್ಮಿ, ಹೆಂಗೆ ಹಾಡಚ್ಚಾರ?
ಗಣಪತಿದು.
ಬೆಳಗ್ಗೆ ಮಕ್ಕಳೇನು ಬೆಳಗ್ಗೆ.
ಸೊ ಫ್ರೆಂಡ್ಸ್, ನಮ್ಮ ಮಗಳು ಸ್ಕೂಲಿಂದ ಬಂದಿದ್ದಾಳ್ರಿ. ಈ ನನ್ನ ಮಗ ನೋಡ್ರಿ, ಇವನು ನನಗೆ ಮಗನ ಆತನ, ಸೋನಾಲಿ ಮಗ ನೋಡ್ರಿ, ಲಕ್ಷ್ಮಿಯರ್ನ ಅದ್ನಿ ಮಗ. ಈಗ ಏ ಏ ಏ ತಾಂಬ್ರೆ ರಾವ್ದೈತೇನಿ ಕಾಯ್ತಾರ ಕೇಳೋದೆ ಮವ್ವ ಪಟ್ಟದಸಿ ಬರಿ ಮೈ ತಕೊಂಡು.
ಓ, ಪಿಚಕಾರಿ घेऊन गेलाय.
ಸೊ ಆಕಿ ಸಾಲಿಲಿಂತ ಮುಚ್ಚ ಬಕ್ಲನ ಉಚ್ಚಿ ಏ ಏರ್ ಈ ಕಡೆ ಆತ್ ಬಸ್ಸಿ ತೆನೆ ಅಂಗಳ ಕೊರನೈತಿ. ಸೊ ಪಿಲ್ಲು ನೋಡ್ರಿ ಇವಾಗ ಮೈ ತಕೊಳಕ್ ಹೋಗ್ಯಾನ್ರಿ ಫ್ರೆಂಡ್ಸ. ಸ್ನೇಹ ಬರೋಣ ಆಕಿ ನೋಡ್ರಿ ಸಾಲಿಲಿಂತ ಹನ್ನೆರಡುವರೆ ಆಗೈತ್ರಿ ಫ್ರೆಂಡ್ಸ. ಮಗಳು ಈಗ ಬಂದಾಳ್ರಿ. ಏ ಇವತ್ತು ಪೇಪರ್ ಇಲ್ಲಂತ್ರಿ ಒಂದನೇ ತಾರೀಕು, ಮತ್ತು ಮೂರನೇ ತಾರೀಕಿಗೆ ಪೋಸ್ಟ್ಪೋನ್ ಮಾಡ ಮಾಡಿದಾರಂತ. ಸೊ ಹಾಗಾಗಿ ಹನ್ನೊಂದಕ್ಕೆ ಬರೋಕಿ ಹನ್ನೆರಡುವರೆಗೆ ಬಂದಾಳ. ಬಂದ ತಕ್ಷಣನೇ ಮೈ ತಕೋತೀನಿ ಮಮ್ಮಿ, ನನಗೆ ಸಿಗಿರ್ ಸಿಗಿರ್ ಆಗಕತ್ತದಂತ ಬಚ್ಚಲ್ದಾಗ ಹೋದಳ್ರಿ ಆಕಿ, ತಣ್ಣ ನೀರು ಮೈ ತಕೋತೀನಿ ಅಂತೇಳಿ. ಈ ನನ್ನ ಮಗನಿಗೂ ಏನೋ ಮಾಡಿಸಿರ್ಲಿಲ್ಲ ಪಿಲ್ಲುಗ, ಹಿಂಗಾಗಿ ಅವನು ಕೂಡ ಹೋಗಿದ್ದಾನ. ಇಷ್ಟೋತನ ಇಬ್ಬರು ಇಷ್ಟು ಗಲಾಟೆ ಮಾಡ್ಯಾರ್ರಿ ಈ ಹುಡುಗ. ಏ ತುಜ ನಾವ್ ಕಾಯ್ ರೇ ये इकडे पुढे गरत येते तर लग सै लई गरम आहे. तुझं नाव काय सांग.
मान्विका.
तुझं मम्मीचं नाव काय?
रश्मी.
तू पप्पाचं नाव काय?
महेश.
तुझं भाऊ तुझं भाऊचं नाव काय?
अग्निक.
तुझं आडनाव काय?
माहित नाही.
आडनाव माहीत नाही आहे?
नाही.
तू कुठल्या शाळामध्ये शिकवतो?
माहित नाही.
शाळा माहीत नाही आहे? तुमचं सरनेम माहीत नाही आहे?
Indian model.
ನಮ್ಮ सरनेम माहीत नाही का तुमचं?
Sir नाही.
चित्रा टीचर.
ಅರೇ ತುಜ ಆಡ್ನಾವ್ ರೇ.
ते मला माहित नाही.
मग इंग्लिश मीडियम मध्ये शिकायला लागली की दोन वर्ष होतला शाळामध्ये शिकवत आडनाव मा सांगायला माहित नाहीये.
कल्लूरकर.
ಇವ ಮತ್ತೆ ನಮ್ಮ ಪಿಲ್ಲು ಎರಡು ಮಂದಿ ಒಂದೇ ವಾರ್ಗ್ಯಾರ ನೋಡ್ರಿ ಫ್ರೆಂಡ್ಸ.
कल्लूरकर.
ಇವ ಎರಡು ವರ್ಷ ಆಯ್ತ್ರಿ ಈಗ ಇಂಗ್ಲೀಷ್ ಮೀಡಿಯಮ್ ಸ್ಕೂಲ್ ಅಂತ ಅಡ್ನಾವ್ ಹೇಳಕ್ ಬರಲ್ದಾಗೈತೆ ನೋಡ್ರಿ. ಈ ನಮ್ಮ ಪಿಲ್ಲುನೇ ಎಲ್ಲ ಹೇಳ್ತಾನೆ ನೋಡ್ರಿ, ಅವನಿಗೆ ಏನು ಕೇಳಿದ್ರು ಇಲ್ಲ ನಂಗಿಲ್ಲವ. ನಾನು ಹಂಗೆ ಬಾಯಿ ಮಾತಿನೊಳಗನೆ ಅವನಿಗೆ ಕಲಿಸ್ಕೊಟ್ಟೀನಿ ರೀ. ಮತ್ತಿಬ್ರು ಒಂದೇ ಆದ್ರು ನೋಡ್ರಿ, ಹೋಗೋರು ಹೋಲಾರ್ದರು. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ಇಲ್ಲಿ ಶೆಂಡಿಗೆ ನೋಡ್ರಿ, ನಿನ್ನೆ ಎಷ್ಟು ದಪ್ಪ ಕಾಣಕತ್ತಿದ್ವು ನೋಡ್ರಿ, ಇವತ್ತು ಆಲ್ರೆಡಿ ಸಣ್ಣ ಆಗಿದ್ದಾವ.
झालं का?
ಬಿಸಿಲಿಗೆ ಹಾಕಿದ್ದೀನಿ ಇವಾಗ
नाही, अजून थोडासा राहिला.
ಒಣಗ್ತಾವ್ರಿ. ನಿನ್ನೆಕಿನ್ನ ಮಸ್ತ್ ಟೇಸ್ಟ್ ಆಗ್ಯಾವ ಇವತ್ತಂತ್ರು. ಇನ್ನು ನಾಳೆಗೆ ಒಂದಿನ ಬಿಸಿಲಿಗೆ ಒಣಗಿದ್ವು ಅಂದ್ರೆ ರಗಡ ಆಗ್ಬಿಡ್ತಾವೆ ನೋಡ್ರಿ ಫ್ರೆಂಡ್ಸ. ನಾನು ಚಾ ಬಿಸ್ಕಿಟ್ ತಿಂದು ಹಾಗೆ ಕೂತಿದ್ದೆ, ಮತ್ತು ಮಕ್ಕಳು ಕೂಡ ಹಂಗೆ ಆಟ ಆಡ್ಕೋತ ಕೂತಿದ್ರು ಅವರು. ಈಗ ಒತ್ತಟ್ಟನೆ ಏನಾದರೂ ತಿಂಡಿ ಬೇಕಲ್ರಿ ಮಾಡಕ್ಕೆ, ಈ ಸದ್ಯಕ್ಕೆ ತಿಂಡಿ ಮಾಡ್ಬೇಕಾ. ಹಂಗಾನ ನೋಡ್ರಿ ಇಲ್ಲಿ ಹಾಲು ಕೂಡ ಕಾಸಿಟ್ಟಿನಿ. ಸೊ ಏನು ಮಾಡಬೇಕು ಅನ್ನೋ ತಿಳಿಯಲಾಗೈತೆ ನೋಡ್ರಿ. ಯಜಮಾನ್ರಿದ್ರೆ ರೊಟ್ಟಿ ಪಲ್ಯ ಚಪಾತಿ ಅನ್ನ ಸಾರು ಎಲ್ಲ ಮಾಡ್ತಿದ್ವಿ. ಇನ್ನು ಇವತ್ತು ಸಂಜೆ ಮಾಡಿ ಡೇ ಲೇಟ್ ನೈಟಿಗೆ ಬರ್ತಾರೆ ಏನೋ ಗೊತ್ತಿಲ್ಲ. ಇನ್ನು ಈಗ ಮಂತ್ರಾಲಯಕ್ಕೆ ಹೋಗಿದಾರಂತ ನೋಡ್ರಿ. ನನಗೆ ಮಂತ್ರಾಲಯಕ್ಕೆ ಹೋಗ್ಬೇಕು ಅನ್ನೋದು ಭಾಳ ಅಂದ್ರೆ ಭಾಳ ಆಸೆ ಐತಿ. ರಾಯರ ಪೂಜೆ ಮಾಡ್ತೀನಿ, ಸೊ ನನಗೂ ರಾಯರ ಆಶೀರ್ವಾದ ಬೇಕು, ಅವ್ರ ಕೃಪಾ ಕಟಾಕ್ಷದಿಂದ ನಮ್ಗೆ ಒಳ್ಳೇದಾಗಕತ್ತೈತಿ. ಸೊ ನಮ್ಮನ್ನ ಯಾವಾಗ ಕರ್ಸ್ಕೊಂತಾರೋ ಗೊತ್ತಿಲ್ಲ ರಾಯರು. ಆದಷ್ಟು ಬೇಗ ರಾಯರ ಆಶೀರ್ವಾದ ನಮ್ಗೆ ಆಲ್ರೆಡಿ ಸಿಕ್ಕೈತಂತ ನಾ ಭಾವಿಸ್ತೀನಿ. ಆದ್ರೆ ಅವ್ರ ದರ್ಶನ ಬಗ್ಗೆ ಪಡ್ಕೊಳುವಂಥ ಒಂದು ಅದೃಷ್ಟ ನಮಗೆ ರಾಯರು ಯಾವಾಗ ಕೊಡ್ತಾರೋ ಗೊತ್ತಿಲ್ಲ. ಅವ್ರ ಸನ್ನಿಧಾನಕ್ಕೆ ಆದಷ್ಟು ಲಘುಟ ನಾವು ಕೂಡ ಹೋಗಿ ದರ್ಶನ ಮಾಡ್ಕೊಳೋನು. ನಮ್ಮ ವಿಡಿಯೋದ ಮೂಲಕ ನಿಮ್ಗೂ ಕೂಡ ನಾನು ದರ್ಶನ ಮಾಡಿಸ್ತೀನಿ. ಎಷ್ಟು ಗಲಾಟೆ ಮಾಡತ್ತಿದ್ದಾರೆ ನೋಡ್ರಿ ಮಕ್ಕಳು. ಬಿಸಿಲು ಆಪರ ಐತಿ. ಮಗಳಿಗೂ ಒಟ್ಟ ಹಿಂಗ ಅಂದ್ರೆ ಸ್ಕೂಲಿಗೆ ಹೋಗಿ ಬಂದ್ರು ನೋಡ್ರಿ, ಬಿಸಿಲಿಗೆ ಬಂದ್ಲಲ್ಲ ಆಕಿಗೆ ಸಹಿಸಕ್ ಆಗಲ್ರಿ ಅದು. ಬಿಸಿಲಿಗೆ ಒಂಥರ ಬೆವ್ದಂಗಾಗಿ ಒಂಥರ ಸಿಗಿರ್ ಸಿಗಿರ್ ಮಾಡ್ಕೊತಾಳ. ಮೈ ತಕೊಂಡಂದ್ರೆ ಒಂಥರ ಫ್ರೆಶ್ ವಾತಾವರಣ ಅಂತ ಅನ್ಸುತ್ತಲ್ಲ, ಖುಷಿ ಆಗುತ್ತೆ ಆಕಿ, ಕಂಫರ್ಟಬಲ್ ಆಗುತ್ತೆ. ಏ ನೀ ಬಾರೋ ಇಲ್ಲಿ. ಅವ್ರಿಬ್ರು ಈ ಬಚ್ಚಲ್ದಾಗ ಹೋಗ್ಯಾರ, ಒಟ್ಟ ಬಿಡಲಾಗೇನ್ರಿ ಈಗ. ಅವ್ರ ಬಾಕಲ್ ಬಲ್ಯಕ್ಕೂ ನಿಂದ್ರದು, ಅವ್ರ ಬಾಕಲ್ ಪಡೆಯೋದು, ಬಾ ಅನ್ನೋದು ಮಾಡತ್ತಾನ. ಏ ಮಾನ್ವಿಕ್ ನೀ ಬಾ ಇಲ್ಲಿ, ಇಲ್ಲಿ ಬಾ ಇಲ್ಲಿ. ಅವ್ರ ಮೈ ತಕೊಂಡ್ ಬರ್ತಾರ, ನೀರು ಒಳ್ಕೊಂಡ್ರು ಬಾ. ಅವ್ರು ಬಂದ್ಮ್ಯಾಗ ಆಡಕತ್ತಿ. ಹಾ ಕಪ್ಕೊಂಡ್ರು. ಈ ನನ್ನ ಮಗ ನಮ್ಮ ಪಿಲ್ಯ ಇಬ್ರು ಮಕ್ಳು ಹಾಕಾರ್ರಿ. ಇವ್ರವ್ವ ನನ್ನ ಅಕ್ಕ ತಂಗ್ಯಾರ ಹತ್ತೀವಿ. ಇಷ್ಟು ಕಿಡಿಗೇಡ ಅದಾರ್ರಿ. ಪಿಲ್ಯ ಒಬ್ಬವನಿದ್ರು ಸೈಲೆಂಟ್ ಇರ್ತಾನ. ಮತ್ತು ಇವ ಕೂಡಿದ್ರ ಪಿಲ್ಯ, ಇವ ಪಿಲ್ಯ ಇಬ್ರು ಕೂಡಿದ್ರ ಇಬ್ರು ಕೋತಿಗೆ ಎಂಡ ಕುಡಿಸ್ದಂಗೆ ಮಾಡ್ತಾರ ನೋಡ್ರಿ. ನಮ್ಮ ಮನೇನ ಇದ್ದು ಬಿದ್ದು ಸಾಮಾನು ಎಲ್ಲೆಲ್ಲಿ ಸಂದೆನು ಗೊಂದೆನು ಎಲ್ಲ ತೊಗೊಂಡು ಆಟ ಆಡ್ತಾನ. ತಂದಾರ ಒಂದು ವಸ್ತು ಮುಟ್ಟಿಸ್ಕೊಡಂಗಿಲ್ಲ.
ए मम्मी,
ಈ ಪಿಲ್ಯ ಆಗಿದ್ರೆ ತನ್ನ ಇದ್ದು ಬಿದ್ದು ಎಲ್ಲ ಇವನ್ ಮುಂದೆ ಇಟ್ಬಿಡ್ತಾನ ಆಟ ಆಡಕ. ಏ ಯಪ್ಪ,
मम्मी.
ಮತ್ ನಾ ವಿಡಿಯೋ ಕ್ಯಾಮ್ರಾ ಆನ್ ಮಾಡಿ ನೀನು ಹಂಗೆ ಬಂಗ್ಳೆ ಬಂದ್ರೆ ಹೆಂಗೋ?
ए नंगा पुंगा नांगे पुंग्या मैं नंगा पुंगा नहीं है।
ಏ ಎಸ ಬೋಲು ನೌಕರೇ ಮೈ ಮ್ಯಾಗ ಅರಿ ಬಿಲ್ರಿ, ಅವ ಹಂಗ ಓಡ್ ಬಂದಾನ ಮೈ ತಕೊಂಡು. ಫ್ರೆಂಡ್ಸ್, ನಾನಂತೂ ಆಗಳ ನೋಡ್ರಿ ಸಖತ್ತಾಗಿ ಸ್ವಲ್ಪ ಎಣ್ಣೆ ಹಚ್ಕೊಂಡು ತಲೆ ಮಾಲಿಶ್ ಮಾಡ್ಕೊಂಡು ಈ ಥರ ನಾನು ತುರ್ಬ ಕಟ್ಕೊಂಡು ನೋಡ್ರಿ ಫ್ರೆಂಡ್ಸ್. ಅಂದ್ರನ ಒಂಥರ ಆರಾಮಂತಾಗೆ ಅನಿಸ್ತೈತಿ. ಈ ಜಳಕ ಈ ಬೇಸಿಗೆ ಕೂದಲ ಫ್ರೀ ಅಂತೂ ನಾ ಯಾವತ್ತೂ ಜಾಸ್ತಿ ಬಿಡಕ್ಕೆ ಹೋಗಲ್ಲ. ಸೊ ಎಲ್ಲಿಗಾರ ಹಿಂಗೆ ಫಂಕ್ಷನ್ ಇದ್ದಾಗ ಹೊರಗಡೆ ಹೋದಂಥ ಟೈಮ್ದೊಳಗೆ ಅಷ್ಟೇ ಫ್ರೀ ಬಿಡ್ತೀನಿ. ಇಲ್ಲಿಕಪ್ಪ ಅಂದ್ರೆ ಮನ್ಯಾಗಿದ್ದಾಗ ಅಂಕೂರು ಆಲ್ಮೋಸ್ಟ್ ನನಗೆ ಈ ಥರ ಕ್ಲಿಪ್ ಹಾಕೊಂಡ್ಬಿಡ್ತೀನಿ. ಇಲ್ಲಿಗೆ ಈ ಥರ ಈಗ ಎಲ್ಲ ಎಣ್ಣೆ ಅದೆಲ್ಲ ಹಚ್ಕೊಂಡು ಸ್ವಲ್ಪ ಮಾಲಿಶ್ ಮಾಡ್ಕೊಂಡು ಈಗ ಬಿಗಿತ್ನಾಗ ಕಟ್ಕೊಂಡು ತುರ್ಬ ಹಾಕೊಂಡು ನೋಡ್ರಿ, ಆರಾಮ್ ಅಂತ ಅನ್ಸಕತ್ತೈತಿ. ಒಂಥರ ನಿರಾಳ, ಏನ್ ಬೇಕಾದ್ರೂ ಕೆಲಸ ಮಾಡ್ಬೋದಪ್ಪ ಅನ್ನಂಗ ಅಂತ ಅನಸ್ತೈತಿ. ಅದೇ ಸ್ವಲ್ಪ ಕೂದ್ಲ ಏನ ತಲೆ ಹಿಕ್ಕೊಂಡಿದ್ದಿಲ್ಲ, ಎಣ್ಣೆ ಹಚ್ಕೊಂಡಿದ್ದಿಲ್ಲಪ್ಪ ಅಂತಂದ್ರ ಕಿರಿಕಿರಿ ಆದಂಗಾಗಿ ಏನಾರ ಒಂದ್ ಕೆಲಸ ಮಾಡಕ್ ಹೋದ್ರು ಒಂಥರ ಮನ್ಸ ಯವ್ವ ಕಿರಿಕಿರಿ ಸೀಗಿರಿ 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 ಅನ್ನಂಗ ಆಗ್ತೈತಿ. ಈಗ ಉಪ್ಪಿಟ್ಟು ಮಾಡಾಕತ್ತೀನಿ ನೋಡ್ರಿ ಫ್ರೆಂಡ್ಸ. ನಿನ್ನೆ ನಾನು ರೊಟ್ಟಿ ಪಲ್ಯ ಮಾಡ್ಕೊಂಡಿದ್ವಿ, ಸೊ ಈಗ ಉಪ್ಪಿಟ್ಟು ಮಾಡ್ಕೊಂಡ್ರ ಆಯ್ತು ಅಂತೇಳಿ. ಆಕ್ಚುಲಿ ನಾ ಒಂದ್ ದೋಸೆ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ ರೀ. ನೋಡ್ರಿ ಮೊಬೈಲ ಟ್ರೈಪಾಡ ಕ್ರಾಸ್ ಆಗ್ಬಿಡ್ತೈತೆ, ಅದು ಸ್ವಲ್ಪ ನಟ್ ಲೂಸ್ ಆಗೈತ್ರಿ ಫ್ರೆಂಡ್ಸ್. ಎಷ್ಟು ಫಿಟ್ ಮಾಡಿದ್ರು ಕುಂದ್ರಲ್ ಆಗೈತದ. ನಮ್ಮ ಯಜಮಾನಪ್ಪ ಹೋಗನ ಹೇಳಿ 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 ಸಾಕಾಗೈತಿ. ಸ್ವಲ್ಪ ಅದನ್ನ ನೋಡ್ರಿ, ಎಲ್ಲಾರು ಸಿಕ್ಕಿದ್ರು ಹೊಸ ನಟ್ ತಂದಾರ ಹಾಕ್ರಿ ಅಂತೇಳಿ. ತಲೆ ಕಟ್ಸ್ಕೊಳಂಗಿಲ್ರಿ ಅವ್ರು ಯಾವ್ದಕ್ಕೂ. ಈ ಯೂಟ್ಯೂಬ್ ವಿಷಯದಾಗ ಅಂತ್ರು ಅವ್ರ ಪಕ್ಕ ಏನಂದ್ರೆ ಏನ್ ಅವ್ರದ್ದು ಒಂದ್ ಹತ್ತು ಪರ್ಸೆಂಟ್ ಬಿ ಏನು ಇದು ಇಲ್ಲ ನೋಡ್ರಿ. ಪಾಪ ನಾನು ಏನ್ ಬಡ್ಕೊಂಡ್ ಬಡ್ಕೊಂಡ್ ಮಾಡ್ತಾಳ ಏನಾದ್ರಕ್ಕೀಗ ನಾನು ಟೈಟಲು, ತಮ್ನೆಲು, ಡಿಸ್ಕ್ರಿಪ್ಷನ್ ಬಾಕ್ಸ್ ಇಂಥವೆಲ್ಲ ಅವ್ರಿಗೆ ಹಾಕಕ್ ಬರಲ್ಲ ಬಿಡ್ರಿ ಫ್ರೆಂಡ್ಸ್, ಅವ್ರಿಗೆ ಗೊತ್ತಾಗಂಗಿಲ್ಲ. ಆದ್ರೆ ಇಂಥವು ಏನಾದರೂ ಹಿಂಗೆ ಅರ್ದು ಮುರ್ದು ಇದಕ್ಕೆ ಏನಾದರೂ ಸ್ವಲ್ಪ ಇದರೇ ಮಾಡ್ಕೊಡ್ಬೇಕಾ, ಅಷ್ಟರೇ ಎಲ್ಪ್ ಆಗುತ್ತಾ ಏನು ಇಂಥದ್ದು ಏನು ಕೇಳಕ್ಕೆ ಹೋಗ್ಬೇಡ್ರಿ. ಎಲ್ಲ ಬಿಟ್ಟು ಒಂದು ಹಾಯ್ ಮಾಡಂದ್ರೆ ಪುಣ್ಯಾತ್ಮ ಮಾಡಲ್ಲ ನೋಡ್ರಿ ಫ್ರೆಂಡ್ಸ್. ಎಲ್ಲದಕ್ಕೂ ನನಗೆ ಬೇಕಾಗೈತನ ಅನ್ನಂಗೆ ಆಗ್ಬಿಡುತ್ತೆ ನನಗಂತೂ ಒಮ್ಮೊಮ್ಮೆ. ಒಬ್ರು ಗಂಡರು ಎಷ್ಟು ಸಪೋರ್ಟಿವ್ ಆಗಿರ್ತಾರ, ನೀವು ನೋಡ್ತಿರ್ಬೋದು, ನೀವು ಅನ್ಕೊಂತಿರ್ಬೋದು ವಿಡಿಯೋ ಮಾಡಕ್ಕಾರ ಬಿಟ್ಟಾರಲ್ಲ, ಅದು ಸಪೋರ್ಟ್ ಮಾಡಕ್ ಬಿಟ್ಟಾರಲ್ಲ ಅಂತೇಳಿ. ಮತ್ ನಂದೇನು ಉಪಕಾರಕ್ಕೆ ಬಿಟ್ಟಿರ್ತಾರೇನ್ರಿ? ನಮ್ದೇನು ಉಪಕಾರ ಏನ್ ಆಯರಿ ಅವ್ರು? ಅವ್ರ ಸಂಸಾರಕ್ಕೆ ದುಡಿಯಕತ್ತೀನಲ್ಲ, ನಾನೇನು ಮಾಡಕತ್ತೀನಿ ಅಂತೇಳಿ ಬಿಟ್ಟಾರ ಅಂತೇಳಿ ಸುಮ್ಮನೆ ಎಲ್ಲಿ ಬೇಕಲ್ಲಿ ಹೋಗೋದು ಮಾಡೋದು ಫಾಲ್ತು ಏನಾರ ಮಾಡಾಕತ್ತೀನೇನ್ರಿ? ಇಲ್ಲ, ಹೌದಿಲ್ರಿ. ಈಗ ಅವ್ರ ಸಂಸಾರಕ್ಕೋಸ್ಕರನೇ ನಾ ದುಡಿತೀನಲ್ಲ, ಏನಾದ್ರೂ ಅದರಿಂದ ರೊಕ್ಕ ಬಂತಪ್ಪ ಅಂತಂದ್ರ ಮನೆಗೆ ಹಾಕ್ತೀನಿ, ನಾನೇನ್ ತವ್ರ ಮನೆಗೆ ಹೋಗಿ ಕೊಡ್ತೀನಿ. ಇನ್ನ ನಮ್ಮ ಅವನೇ ಒಂದ್ ಹೊತ್ತಿಗಿಲ್ಲ ಅಂತಂದ್ರ ತಗೊಂಡ್ ಹೋಗ್ರಿವ, ತಿನ್ರಿ, ಚಂದ ಇರ್ರಿ, ಆರಾಮಿರ್ರಿ ಅಂತ ನಮ್ಮವ್ವ ಹೇಳ್ತಾಳ. ಮತ್ತ ಅದ್ರಾಗೆ ನನಗೇನ್ ಅದು ಮಾಡಾಕ್ ಬಿಟ್ಟಾರಂತಂದ್ರ ನನಗೇನ್ ಅದು ದೊಡ್ಡ ಆಗದಂತೆಗೆ ಅನ್ಸಿಲ್ರಿ. ಯಾಕಂದ್ರ ನಾವ್ ಮಾಡದ ಅವ್ರ ಸಂಸಾರಕ್ಕೋಸ್ಕರ ಮಕ್ಳಿಗೆ ಮಾಡ್ತೀವಲ್ಲ. ಈ ಗಂಡ್ಮಕ್ಳು ಮದ್ವಿ ಮಾಡ್ಕೊಂಡಿರ್ತಾರ, ಮಕ್ಳು ಮಾಡ್ಕೊಂಡಿರ್ತಾರ, ದುಡ್ಡು ತಂದ್ ಹಾಕೋದ್ ಅವ್ರ ಕರ್ತವ್ಯ ಐತಿ, ಅವ್ರು ಹಾಕ್ತಾರ. ಅದ್ ಕೆಲವ್ರು ನನ್ಗೆ ಒಬ್ಬೊಬ್ರು ಅಂತಿರ್ತಾರ, ಪ್ರೀತಿಯಿಂದನೂ ಅಂತಿರ್ತಾರ, ಕಾಮಿಡಿಯಿಂದನೂ ಅಂತಿರ್ತಾರ. ಒಬ್ಬೊಬ್ರು ಅನ್ಕೋರು ಫ್ಯಾಮಿಲಿ ಒಳಗ್ ಹೊಟ್ಟೆ ಕಿಚ್ಚಿಂದ ಅಂತಾರ, ಅಯ್ಯ ಎಲ್ಲಾ ಬಿಟ್ರಲ್ಲ ನಿನಗ ಇನ್ನ ಎಷ್ಟು ಫ್ರೀ ಬಿಡ್ಬೇಕಂತೇಳಿ. ಫ್ರೀ ಬಿಡ್ಬೇಕಂದ್ರ ಎಲ್ಲಾರು ಹೋಗಿ ನಮ್ ಬೇಕಾಗಿದ್ ತರ್ಬೇಕು, ಮಾಡ್ಕೋಬೇಕು, ಅದಕ್ ಬಿಟ್ಟಾರ. ಇಲ್ಲ ನಾಲ್ಕ್ ದಿನ ಎಲ್ಲಾರು ಹೆಂಡತಿ ಮಕ್ಳು ಅಂತೇಳಿ ಟ್ರಿಪ್ ಕರ್ಕೊಂಡ್ ಹೋಗಿ, ಇಲ್ಲ ನಾಲ್ಕ್ ದಿನ ತವ್ರ ಮನೆ ನಿಂತು ಹಬ್ಬ ರೀ ಜಾತ್ರೆ ಕಾರ್ಯಕ್ರಮ ಕಾರಣ ಕರ್ತಕ್ ಹೋಗಿ ನಾಲ್ಕ್ ದಿನ ಖುಷಿ ಖುಷಿ ಆಗ್ಲಿ ಮಕ್ಳ ಜೊತೆಗೆ ಹೆಂಡ್ರ ಜೊತೆಗೆ ಇದ್ದಾರ ಫ್ರೀ ಬಿಡಾಕ.
ಆ ಥರ ಫ್ರೀ ಅದಾರ? ಇಲ್ಲ. ಈಗ ನೋಡ್ರಿ, ಈಗ ಹೋಗಿ ಎರಡ್ ಮೂರ್ ದಿನ ಆತ್. ಈಗ ಮಾಲಕರ ಜೊತೆಗೆ ಹೋತಾರ, ಫ್ರೆಂಡ್ ಸರ್ಕಲ್ ಜೊತೆಗೆ ಹೋತಾರ, ಅಣ್ಣ ತಮ್ಮರ ಜೊತೆಗೆ ಹೋತಾರ. ನಮ್ದೇನೈತ್ರಿ ಮನ್ಯಾಗ ಫ್ರೀ ಬಿಡಾಕ? ಕೆಲವ್ರು ಅಂತಿರ್ತಾರೆ ಎಲ್ಲ ನಿನ್ ಕೈಗೆ ಐತಿ, ಆ ಎಲ್ಲಾನು ಬಿಟ್ಟಿದಾರಲ್ಲ, ಅಷ್ಟಾರು ಬಿಟ್ಟನ ಅಷ್ಟಾರು ಮಾಡ್ಯಾನ ಅಂತೇಳಿ. ಮತ್ತ ಅದರಿಂದ ನಮ್ಗೇನೈತಿ ಹೇಳ್ರಿ ಫ್ರೆಂಡ್ಸ್, ಬಿಟ್ಟಾರಲ್ಲ ಅಂತೇಳಿ ಏನು ಹೊರಗಡೆ ಹೋಗಿ ಒಂಚೂರು ವಿಡಿಯೋ ಮಾಡ್ಕೊಂಬರಕ್ ಅಲೋ ಕೊಡ್ತಾರ? ಇಲ್ಲ. ಮನ್ಯಾಗ ಇದ್ದಿದ್ರಾಗ ಬಡ್ಕೊಂಡ್ ಬಡ್ಕೊಂಡ್ ಮಾಡಾಕತ್ತೀನಲ್ರಿ. ಸ್ವಲ್ಪ ಒಲಿ ಮೇಲೆ ರೆಸಿಪಿ ಮಾಡ್ದೆ, ಸ್ವಲ್ಪ ಚೇಂಜಸ್ ಇಟ್ಕೊಂಡೆ. ಆ ಕಡೆಗೆ ವಿಡಿಯೋ ಸ್ಟಾರ್ಟಿಂಗ್ ಒಂದ್ ಕಡೆ ಮಾಡಿದ್ರೆ ವಿಡಿಯೋ ಎಂಡ್ ಕಡೆ ಮಾಡ್ತೀನಿ, ಮಿಡಲ್ದೊಳಗ ಸ್ವಲ್ಪ ಏನಾದ್ರೂ ಸರ್ಕಸ್ಗಳನ್ನ ಮಾಡ್ತೀನಿ. ಅವ್ರು ಕ್ಯಾಮ್ರಾದ ಮುಂದೆ ಬರ್ಲೇ ಇದ್ರು ಪರವಾಗಿಲ್ಲ. ಸೊ ಎಲ್ಲರೂ ಕರ್ಕೊಂಡ್ ಹೋರಿ, ಒಂದ್ ಪ- ಕಾರಣ ಕರ್ತಕ್ಕಾಗ್ಲಿ ಇಲ್ಲ ಯಾರ ಮನೆಗಾರ ಆಗ್ಲಿ. ಹ್ಮ್ ಹ್ಮ್ ನನ್ನ ಎಷ್ಟೋ ಆತ್ಮೀಯ ಸಬ್ಸ್ಕ್ರೈಬರ್ಸು ಎಷ್ಟು ಜನ ಕರ್ದಿದಾರಿ ನನಗ ಬರ್ರಿ ಮನೆಗೆ ಅಂತೇಳಿ. ಒಬ್ಬರ ಮನೆಗೂ ಕರ್ಕೊಂಡ್ ಹೋಗ್ಬೇಕಂದ್ರೆ ಯಾಕ ಅಂತಾರ ಅವ್ರು. ಹಂಗಾಗಿ ನನಗೇನು ಅವ್ರು ವಿಡಿಯೋ ಮಾಡಕ್ ಬಿಟ್ಟಾರ ಅಂತೇಳಿ ಜಾಸ್ತಿ ಏನು ಅವ್ರ ಬಗ್ಗೆ ನಾನು ಪ್ರೌಡ್ ಫೀಲ್ ಮಾಡ್ಕೊಳಕ್ ಹೋಗೋದೇನೇ ಇಲ್ಲ. ಯಾಕಂದ್ರೆ ಅದು ಮಾಡಕ್ ಬಿಟ್ಟಾರ ಅಂತಂದ್ರ ಅದರಿಂದ ನನ್ ಫೈದೆ ಇಲ್ಲ, ಅದರಿಂದ ನಮ್ಮ ಜೀವನ ಚಲೋ ಆಗುತ್ತಾ ನಮ್ಮದು ಅಂತ ಹೇಳ್ಕೇಸಿ ನಾ ಮಾಡಾಕತ್ತೀನಿ ಹೊರತು ನಂದ್ ಅಂತ ಕೇಸಿ ನಾ ಮಾಡಾಕತ್ತಿಲ್ಲ. ನಿಜ ಹೇಳ್ತೀನಿ, ಯಾವಾಗಾರು ಪೇಮೆಂಟ್ ಬಂದಿರ್ತೈತಿ ನೋಡ್ರಿ ಫ್ರೆಂಡ್ಸ್, ಅವಾಗ ನನ್ಗೆ ಒಂದ್ ಜೊತೆ ಬರೋಕಿನ ಮುಂಚೆ ಅನ್ಕೊಂಡಿರ್ತೀನಿ ಪೇಮೆಂಟ್ ಬರ್ನಾ ಒಂದ್ ಸ್ವಲ್ಪ ಒಂದ್ ಜೊತೆ ಡ್ರೆಸ್ ತಗೋಬೇಕಪ್ಪ ಅಂತೇಳಿ. ಇವಾಗೆಲ್ಲ ನನಗ ಮೊದ್ಲಿನ ಒಂದ್ ಎರಡ್ ಮೂರ್ ಜೊತೆ ಡ್ರೆಸ್ ಟಾಪ್ಗಳು ಅದಾವ, ಅದ್ರ ತಕ್ಕಂಗ ಲೆಗಿನ್ಸ್ಗಳು ಇಲ್ಲ. ಆ ಅವರೆಲ್ಲ ಹಾಕೊಂಡ್ ಬಿಟ್ಬಿಟ್ಟಿ ನಾನು, ಒಟ್ಟಿಗೆ ಫಿಟ್ ಆಗಕತ್ತಾವ ಅಂತೇಳಿ. ಇನ್ನ ಎರಡ್ ಜೊತೆ ಡ್ರೆಸ್ ಅದ ನೋಡ್ರಿ, ಎಲ್ಲಿಗೆ ಹೋದ್ರ ಬಂದ್ರ ಅವನ್ನ ಹಾಕೊಳೋದಾಗೈತಿ. ನೀವು ಭಾಳ ಸರಿ ಕೇಳ್ತಿರ್ತೀರಿ ನನಗ, ಅವನ್ನ ಬಟ್ಟೆ ಹಾಕೋತೀರಿ ಬೇರೆ ಬಟ್ಟೆ ಇಲ್ಲ ಅಂತೇಳಿ. ಇದು ಎರಡ್ ಮೂರ್ ಜೊತೆ ಅದಾವು, ಅವು ಬರಲ್ಲಾಗ್ಯಾವು. ಇರವ್ ಎರಡ್ ಜೊತೆ ಅದಾವು, ಎಲ್ಲೋದ್ರು ಅವನ್ನ ಹಾಕೊಂಡ್ ರುಬ್ಬದಾಗೈತಿ ಹಣೆ ಬರ್ ನಂದು. ಪೇಮೆಂಟ್ ಬರಕಿನ್ನ ಮುಂಚೆಕ್ ಅನ್ಕೊಂತಿರ್ತೀನಿ, ಈ ಸರಿ ಬಂತಂದ್ರೆ ಎರಡ್ ಜೊತೆ ಚಲೋ ತಗೊಂಡ್ಬಿಟ್ರಾತಪ್ಪ, ಆ, ಏನ್ ಇಷ್ಟು ಕಷ್ಟಪಟ್ರು ಚಲೋ ಎರಡ್ ಜೊತೆ ಬಟ್ಟೆ ಹಾಕೊಳೋದು ಆಗಂಗಿಲ್ಲ ಅನ್ನೋ ತಗೊಂಡ ಬಿಟ್ರಾತಂತ ಅನ್ಕೊಂಡಿರ್ತೀನಿ. ಪೇಮೆಂಟ್ ಬಂತಂದ್ರ ಇಲ್ ಬಿಡಪ್ಪ, ಸುಮ್ನೆ ಯಾಕೆ ತಗೊಳೋದು, ರೊಕ್ಕ ವೇಸ್ಟ್ ಮಾಡೋದು, ಇರ್ಲಿ ಎದಕ್ಕಾರು ಬರ್ತೈತ್ ಮನಿಗಂತ ಹಿಂಗ ಅನ್ಕೊಂಡ್ ಬಿಡ್ತೀನಿ. ಹಂಗಾಗಿ ಮತ್ತೆ ಏನ್ ಅದು ಏನ್ ದೊಡ್ಡ ನನಗೇನ್ ಅವ್ರು ಉಪಕಾರ ಏನ್ ಮಾಡಿಲ್ಲ ನಾನು ಮಾಡಕ್ ಬಿಟ್ಟು. ಅದು ಮಾಡ್ತೀನಿ ಅಂತಷ್ಟೇನೆ ಹ್ಞೂ ಅಂತೇಳಿ ಮಾಡವ ಅಂತೇಳಿ ಅದಕ್ಕೆ ಸಪೋರ್ಟ್ ಮಾಡಿ ಅವ್ರು ನಿಂತಿಲ್ಲ. ಅದಕ್ಕೆ ಎಷ್ಟು ಹಾಳು ಮಾಡ್ಬೇಕು, ಹದಗೆಡ್ಸ್ಬೇಕು, ಅದು ಎಲ್ಲ ಪ್ರಯತ್ನ ಮಾಡಿ ಕೊನೆಗೆ ನಾನು ಅದಕ್ಕ ಗಟ್ಟಿ ಧೈರ್ಯ ಮಾಡಿ ನಿಂತ್ಕೊಂಡಿನ್ರಿ. ನಾನು ಒಂದು ಹೆಜ್ಜೆ ಮುಂದೆ ಇಟ್ಟಿನಪ್ಪ ಅಂದ್ರೆ ಅದು ಯೂಟ್ಯೂಬ್ ವಿಷಯದಾಗೆ ನೋಡ್ರಿ ಫ್ರೆಂಡ್ಸ್. ಒಂದು ಯೂಟ್ಯೂಬ್ ಮಾಡ್ತೀನಿ, ಇಲ್ಲ ಹೊರಗಡೆ ಹೋಗಿ ಜಾಬ್ ಮಾಡ್ತೀನಿ. ಮನೆ ಕೂತು ಮಾನಸಿಕ ಖಿನ್ನತೆಯಿಂದ ನಾನು ನರ್ಲಾಡಿ ನನ್ನ ಜೂಕುನು ನಾನು ಅಪತ್ ಮಾಡ್ಕೊಳಕ್ ಹೋಗಿದ್ದೆ ಫ್ರೆಂಡ್ಸ್. ನಿಜ ಹೇಳಕತ್ತೀನಿ, ನಾಲ್ಕು ಮಂದಿ ನೋಡ್ರಿ ಏನಾದ್ರು ಅಂತಾರ ಮಾಡ್ತಾರ ಅಂತೇಳಿ ನನ್ಗೆ ಇವತ್ತು ಯಾವುದೇ ರೀತಿಯಾದಂತ ಒಂದು ಆ ಮುಜುಗರನೂ ಇಲ್ಲ, ಹೆದರಿಕೆನೂ ಇಲ್ಲ. ಮಾಡಿ ಉಣ್ಣಕತ್ತೀವಿ. ಯಾಕೆ ಅದಕ್ ಯಾಕೆ ಅಂಜ್ಬೇಕ್ರಿ? ಯಾರಿಗೋಸ್ಕರ ಅಂಜ್ಬೇಕು? ನಾವೇನ್ ತಪ್ಪು ಮಾಡಕತ್ತೀವ? ನಾವೇನ್ ಯಾರ್ದಾರ ಅನ್ಯಾಯ ಮಾಡಕತ್ತೀವ? ಯಾರ್ದಾರ ಮನಿ ಹೊಡ್ಯಾಕತ್ತೀವ? ಇಲ್ಲಲ್ಲ. ನಮ್ ಜೀವನ ಹಾ ಮಾಡಕ್ ಹೋದವ್ರೆ ಇವತ್ತಿನ ಮಟ್ಟಿಗೆ ರಾಜಾರೋಷವಾಗಿ ಜೀವನ ಮಾಡಕತ್ತಾರಂತ. ನಾವ್ ಯಾರ್ದು ಅನ್ಯಾಯ ಮಾಡ್ಲಾರ್ದನೆ, ಯಾರ್ದು ಒಂದ್ ರೂಪಾಯಿ ಹತ್ತು ರೂಪಾಯಿ ಯಾರ್ದು ತಿನ್ಲಾರ್ದನೆ ನಾನು ಕಷ್ಟ ಪಡಾಕತ್ತೀನಿ. ನಾನು ಇದರಿಂದ ಏನೋ ಯಾವಾಗ ಬರ್ತಾ ಗೊತ್ತಿಲ್ಲ, ಒಟ್ಟಿನಲ್ಲಿ ಎಷ್ಟು ಎಷ್ಟು ಅಮೌಂಟ್ ಬರುತ್ತಲ್ಲ ಮನ್ಯಾಗ ಕುತ್ಕೊಂಡ್ ಮಾಡೋರಿಗೆ ಎರಡು ತಿಂಗಳು ನೂರು ಡಾಲರ್ ಆದ್ರೂ ಒಂದ್ ಲೆಕ್ಕ ಅಂತಂದ್ರೆ ನಿಮ್ ಮುಂದೆ ಹೇಳಕತ್ತೀನಿ. ಎರಡು ತಿಂಗಳು ನೂರು ಡಾಲರ್ ಆದ್ರೂ ಒಂದು ಹತ್ತು ಸಾವಿರ ರೂಪಾಯಿ ಬರ್ತಾವ. ನೂರ ನೂರ ಇಪ್ಪತ್ತು ನೂ ಅಂದ್ರ ಎಂಬತ್ತು ರೂಪಾಯಿಗೆ ಒಂದ್ ಡಾಲರ್ ಅಂತೀರಿ, ನೂರ್ ಡಾಲರ್ಗೆ ಎಂಟು ಸಾವಿರ ಆಗ್ತದ. ಎಲ್ಲ ಕಟ್ಟಾಗಿ ಒಂದ್ ಏಳು ಸಾವಿರ ಕೈಗೆ ಬಂತಂದ್ರ ನನ್ನ ಎರಡು ತಿಂಗಳದ್ದು ಒಂದ್ ತಿಂಗಳ ಲೆಕ್ಕ ಆಗ್ಯಾರ ತಿಂಗಳಿಗೆ ಮೂರುವರೆ ಸಾವಿರ. ಆ ಮೂರುವರೆ ಸಾವಿರ ಯಾರು ಕೊಡ್ತಾರೆ ಹೇಳ್ರಿ? ಕೂತಲ್ಲೇ ಮನ್ಯಾಗ ನಾಲ್ಕು ಸಾವಿರ ರೂಪಾಯಿ ಹೊರಗಡೆ ಹೋಗಿ ಬಟ್ಟೆ ಅಂಗಡಿ ಕೆಲಸ ಮಾಡಿ ತಿಂಗಳಿಗೆ ಐದು ಸಾವಿರ ಆರು ಸಾವಿರ ಕೊಡ್ತಾರ. ಹೆಂಗ್ ದುಡಿಸ್ಕೊಂತಾರ್ರಿ ಇವ್ರು? ಟೈಮ್ ಸಿರ್ ಹೋಗ್ಬೇಕು, ಟೈಮ್ ಸಿರ್ ಬರ್ಬೇಕು, ಒಂದು ರಜೆ ತಗೋಬೇಕಂದ್ರ ಅವ್ರ ನೆಕ್ಸ್ಟ್ ನಾವು ರಿಕ್ವೆಸ್ಟ್ ಮಾಡ್ಬೇಕು. ಸೊ ಅದಕ್ಕಿಂತ ಅದು ಬೆಸ್ಟ್ ಅಂತೇಳಿ ನಾ ತಿಳ್ಕೊಂಡ್ ಮಾಡಾತೀನಿ. ಯಜಮಾನ್ರಿಗೆ ಹೊರಗಡೆ ಹೋಗಿ ದುಡಿಯೋದು ಇಷ್ಟ ಇಲ್ಲ, ಆದ್ರೂ ಖಾಲಿ ಕುಂದ್ರಬಾರ್ದು, ಏನೋ ಒಂದ್ ಮಾಡ್ಕೋಬೇಕು. ಸಿಟಿ ಊರಾಗ ನಮ್ದು ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿದವ್ರನ್ನೇ ಅದೀವಿ, ಆದ್ರೂ ಇದ್ದದ್ರೊಳಗ ಮಾಡ್ಬೇಕಂತೇಳಿ ಮಾಡಾಕತ್ತೀನಿ. ಯಾರ್ ಏನ್ ಅನ್ಕೊಂಡ್ರು ನನಗೆ ಸದ್ಯಕ್ಕೆ ಯಾರ್ದು ಏನು ಫರಕ್ ಬೀಳಲ್ರಿ. ಯಾಕಂದ್ರ ರೋಸ್ ಹೋಗ್ಬಿಟ್ಟೈತಿ ನನಗೆ ಕೆಲವೊಂದಿಷ್ಟು ಸಮಸ್ಯೆ, ಕೆಲವೊಂದಿಷ್ಟು ಗೋಳು, ಅದೇ ಅದೇ ಮರ್ಜಿ ಮುರಿಲಾರ್ದ ಜೀವನ ಮಾಡಿ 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 ಈಗಂತೂ ಎಲ್ಲ ಹೊರಗಿಂದೆಲ್ಲ ಪ್ರಪಂಚ ಜ್ಞಾನ ತಿಳ್ಕೊಳಕತ್ತೀವಿ. ಮನ್ಯಾಗ ಕೂತಾನೆ ಈಗ ಏನ್ ಪ್ರಪಂಚ ಜ್ಞಾನ ತಿಳ್ಕೊಬೇಕಂದ್ರ ಪ್ರಪಂಚ ಸುತ್ತಬೇಕಂತನೂ ಇಲ್ಲ. ನಾಲ್ಕಾರು ನ್ಯೂಸ್ ಚಾನಲ್ಗಳು ನೋಡ್ಬಿಟ್ರೆ ಎಲ್ಲಾ ತರದಿಂದನೂ ನಾಲೆಜ್ ಸಿಗ್ತೈತಿ. ಸದ್ಯಕ್ಕ ಇರೋದೆಲ್ಲಾರ್ದು ಒಂದ ಜೀವನ ರೀ ಫ್ರೆಂಡ್ಸ್. ಬರೇ ಮಂದಿ ಮರ್ಜಿ ಮುರಿದು ಬರೇ ಎಲ್ಲರ ಖುಷಿಗೋಸ್ಕರನೇ ನಾವು ಜೀವನ ಮಾಡ್ದ ಆಗ್ಬಿಟ್ಟೈತಿ ಇಷ್ಟು ವರ್ಷ. ಈಗ ಒಂದಷ್ಟು ವರ್ಷಗಳು ಹಿಂತಿರುಗಿ ನೋಡಿದ್ನಪ್ಪ ಅಂದ್ರ ನಾ ಎಂತ ಹುಚ್ಚಿದ್ನಪ್ಪ, ನಾ ಎಂತ ಅವಿವೇಕಿ ಇದ್ನೆ ಅಂತೇಳಿ ನನ್ನ ಬಗ್ಗೆ ನನಗೆ ಒಮ್ಮೊಮ್ಮೆ ಕೆಟ್ಟ ಅನ್ಸುತ್ತ. ಆದ್ರೂನು ಅದರಿಂದ ಸಾಕಷ್ಟು ತಿಳುವಳಿಕೆ ಬುದ್ಧಿ ಎಲ್ಲಾನು ಬಂದೈತಿ. ಹಾಗಾಗಿ ನಾವು ಕಷ್ಟಪಟ್ಟು ಶ್ರದ್ಧೆಯಿಂದ ನಿಯತ್ತಿಂದ ಕೆಲಸ ಮಾಡಿದ್ರ ಆ ದೇವ್ರಿಗನೆ ಹೆದರ್ಕೋಬೇಕಾದಂತ ಅವಶ್ಯಕತೆ ಇಲ್ಲ. ಅಂತದ್ರೊಳಗ ಈ ಏನೇನೋ ಅಂತಾರ ಮಾಡ್ತಾರ ಅಂತಂದ್ರ ಆ ಮಂದಿಗೆ ನಾವು ಹೆದರ್ಕೋಬೇಕ್ರಿ, ಹೌದಿಲ್ಲ? ಸೊ ಹಾಗಾಗಿ ನೀವು ಏನೇ ಇರಲಕ್ಕ, ಏನೇ ಕೆಲಸ ಮಾಡಲಕ್ಕ ನಿಯತ್ತಿಂದ ಶ್ರದ್ಧೆಯಿಂದ ನಿಮ್ ಹೊಟ್ಟೆ ಪಡಿಗೆ ನೀವೇನೇ ಕೆಲಸ ಮಾಡ್ರಿ, ಯಾರಿಗೆ ಹೆದರುವಂತ ಅವಶ್ಯಕತೆ ಇಲ್ಲ. ಸೊ ಇಷ್ಟು ದಿನ ನಾನು ಭಾಳ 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 ಹೆದರ್ತಿದ್ದೆ. ನಾ ಎಷ್ಟು ಹೆದರಿ, ನಾ ಎಷ್ಟು ಹಿಂದೆ ಸರ್ದು, ನಾ ಎಷ್ಟು ಮರ್ಜಿಗಾದು ಎಲ್ಲರದು ಮಾಡಿ ಒಂದೊಂದ್ ಟೈಮಿಗೆ ಒಂದ್ ಮಾತು ಅನ್ಸ್ಕೋಬೇಕಪ್ಪ ಅನ್ನೋ ಒಂದು ಸಂದರ್ಭ ಬಂತಪ್ಪ ಅಂತಂದ್ರ ಅದು ಅವರಾಗೆ ಕುತ್ಕೊಂಡ ನಮ್ಮನ್ನ ಗಟ್ಟಿ ಮಾಡ್ತಾರ ಅಷ್ಟೇ. ಯಾಕಪ್ಪ ಅಂದ್ರೆ ಹಿತಶತ್ರುಗಳು ಆಹ್ ಸಾಕಷ್ಟು ಸಹಿಸ್ಕೊಳ್ಳಾರ್ದಂತ ನೋವುಗಳು ಕೊಡ್ತಾರ. ಬೇಲಿನೇ ಎದ್ದು ಹೊಲೆ ಮೇದಂಗ ಅಂತಾರ ನೋಡ್ರಿ. ನನ್ನ ಯಾರು ಕಾಪಾಡ್ಬೇಕೋ, ನನ್ನ ಯಾರು ಎತ್ತಿಡ್ಬೇಕೋ ಅವರ ನನ್ನನ್ನ ಬಗ್ಗೆ ಬಡಿತಾರ ಅಂತಂದ್ರ ಮತ್ತ ಇದ್ರಕಿನ್ನ ಒಂದು ಕೆಟ್ಟ ವಿಷಯ, ಒಂದು ಗಟ್ಟಿ ಆಗುವಂತ ಒಂದು ವಿಷಯ ಇನ್ನೊಂದಿಲ್ಲ ಅಂತ ನಾ ತಿಳ್ಕೊಂಡು ಈಗ ನನ್ನ ಪಾಡಿಗ್ರಿ ನಾನು ಚಲೋ ಮಾಡಕತ್ತೀನಿ, ನನ್ನ ಕೆಲಸ ಚಲೋ ಐತಿ, ಇದರಿಂದ ನಾಲ್ಕಾರು ಮಂದಿ ಪರಿಚಯ ಆಗೈತಿ, ನಾಲ್ಕಾರು ಮಂದಿ ಒಳ್ಳೆ ಮಾತುಗಳು ಸಿಗ್ತಾವ, ಸಾಕು. ನಾವು ನೂರ್ ಮಂದಿನೂ ಮೆಚ್ಚಕ್ಕಾಗಲ್ಲ, ನೂರ್ ಮಂದಿಯಾಗ ಒಂದ್ ನಲವತ್ತೈದು ಮಂದಿ ನಮ್ಮನ್ ಮೆಚ್ಚಿದ್ರು ಇನ್ನು ಉಳ್ದವ್ರು ನಮ್ಮನ್ ಮೆಚ್ಚಿಲ್ಲ ಅಂತೇಳಿ ನಾವು ಅವ್ರನ್ನ ಮೆಚ್ಚಿಸ್ಕೋಸ್ಕರ ನಾವು ಭಾಳ ಜೀವನ ಮಾಡಕ್ ಹೋಗಲ್ಲ. ಎಷ್ಟು ನಾನು ನಲವತ್ತೈವತ್ತು ಮಂದಿ ನನ್ಗೆ ಇಷ್ಟಪಡ್ತಾರ, ಸೊ ಅವ್ರಿಗೋಸ್ಕರ ನಾನು ವಿಡಿಯೋ ಮಾಡಾಕ್ತೀನಿ, ಅವ್ರಿಗೋಸ್ಕರನೇ ನಾನು ಏನಾದರೂ ಹೊಸ ಹೊಸದು ಪ್ರಯತ್ನ ಮಾಡ್ಬೇಕಂತ ಅನ್ಕೋತೀನಿ ನೋಡ್ರಿ ಫ್ರೆಂಡ್ಸ. ಯಾಕೋ ಮ್ಯಾಮ್ ತಲಿ ಕೆಟ್ಟ ಖರಾಬ್ ಆಗೋಗ್ಬಿಡ್ತೈತ್ರಿ, ಏನು ವಿಚಾರ ಮಾಡ್ಬೇಕಂತಾನೆ ಗೊತ್ತಾಗಂಗಿಲ್ಲ ನೋಡ್ರಿ. ಅಂತ ಮಂದಿ ಇರ್ತಾವ ಒಂದೊಂದು ಬುದ್ಧಿಗೇಡಿ ಮಂದಿಗಳು. ಏನಪ್ಪ ಮತ್ತ ಅವ್ರ ಮನೆ ನೋಡಿದ್ರ ಒಂದ್ ಕಪ್ ಚಾ ಕುಡ್ಸಂಗಿಲ್ರಿ ಯಾರಾದ್ರೂ ಮನೆಗ್ ಬಂದ್ರ. ಒಂದ್ ಕಪ್ ಚಾ ಕುಡ್ಸಕ್ ಇಪ್ಪತ್ತೆಂಟು ವಿಚಾರ ಮಾಡ್ತಾರ. ನಮ್ಮ ಮನ್ಯಾಗ ಹಂಗಲ್ರಿ ಫ್ರೆಂಡ್ಸ್, ನಾ ಪದ್ಧತಿ. ನಮ್ಮ ಮನೆಗೆ ಯಾರೇ ಬರ್ಲಕ್ಕ ಇದ್ದಂಥದ್ರೊಳಗನೆ ಏನೈತ್ ಅದನ್ನ ನಾನು ಮಾಡಿ ಕಳಿಸ್ತೀನಿ ನಿಜವಾಗ್ಲೂ. ಯಾಕಂದ್ರ ಅದೇ ನಮ್ಗೊಂದ್ ಹೊತ್ತಿ ಪುಣ್ಯ ಹಾಕೋದ್ ನೋಡ್ರಿ. ಎಲ್ಲದಕ್ಕಿನ್ನ ಅನ್ನದಾನ ಶ್ರೇಷ್ಠ ಅಂತ ಹೇಳ್ತಾರ. ಅದು ಮನೆನವ್ರು ಇರ್ಲಿ ಹೊರಗಿನವ್ರು ಇರ್ಲಿ, ನನ್ ಮನ್ಯಾಗ ಇದ್ದಂಥದ್ದು ನಾನು ಮಾಡ್ಕೇಸಿಗೆ ನಾನು ಕಳಿಸ್ತೀನಿ ನೋಡ್ರಿ ಫ್ರೆಂಡ್ಸ್. ಉಣಿಸಿ ತಿನ್ನಿಸಿ. ನನ್ನ ಹತ್ರ ಏನ್ ರೊಕ್ಕ ರೂಪಾಯಿ ಅದು ಇದು ಜಾಸ್ತಿ ದೊಡ್ಡ ದೊಡ್ಡ ಗಿಫ್ಟ್ಗಳು ಕೊಡ್ಬೇಕು ಹಂಗ ಹಿಂಗ ಅಂತ ಕೇಸಿ ನಾನು ಬಲ್ಯಕ್ಕೆ ಏನಾದ್ರು ಇಲ್ಲ. ಸೊ ಇದ್ದದ್ರೊಳಗನೆ ಅವ್ರು ಖುಷಿ ಪಡಿಸಿ ಕಳ್ಸೋದೇ ನನ್ನ ಒಂದು ಕರ್ತವ್ಯ ಅಂತ ಅನ್ಕೊಂಡಿನಿ. ಅದು ಎಲ್ಲರ ಪುಣ್ಯ ಕಾಯ್ತೈತಿ. ಉಪ್ಪಿಟ್ಟು ಮಾಡೀನಿ, ಬರ್ರಿ ಬಡ ಬಡ ಉಪ್ಪಿಟ್ಟು ನಾವು. ಸೊ ಉಪ್ಪಿಟ್ಟು ತಿಂದ ಸ್ವಲ್ಪ ಮಕ್ಕೊಂಡಿದ್ದೀವಿ ರೀ. ನಾನು ಬವ್ವ ಹಾಕೊಂಡಿದ್ನೆಲ್ಲ, ಅವು ತೆಗೆದು ಎಲ್ಲಿಕ ಒಂಥರ ಗುಮ್ಮಟದಂಗಾಗಿ ನಿದ್ದೆ ಬರಲ್ಲ ಏನಿಲ್ಲ. ಮಕ್ಳಿಗೆ ಈಗ ಮಸ್ತ್ ಬಿಸಿಲು ಹೊಡ್ಯಕತ್ತೈತ್ರಿ ಫ್ರೆಂಡ್ಸ. ಐಸ್ ಕ್ರೀಮ್ ಬೇಕತ್ತ. ಸೊ ನಾನಂತೂ ಹೊರಗಡೆ ಎಲ್ಲೂ ಕರ್ಕೊಂಡು ಹೋಗೋಕ್ಕಾಗಂಗಿಲ್ಲ. ಅವರು ಪಿಜ್ಜಾ ಭಾಳ ಬೇಡಕತ್ತಿದ್ರು, ಪಿಜ್ಜಾನು ಕೂಡ ತರ್ಸೋಕ್ಕಾಗಿಲ್ಲ. ಐಸ್ ಕ್ರೀಮ್ ಆದರೂ ಕೊಡ್ಸೋಕ್ಕಾಗುತ್ತೆ ನನ್ನ ಕಡೆಯಿಂದ. ಅವು ಇಲ್ಲೇ ಸಿಗ್ತಾವೆ ಎದುರುಗಡೆ, ಹತ್ತತ್ತು ರೂಪಾಯಿಗೆ ಒಂದ್ರು ಸಿಗ್ತಾವೆ ನೋಡ್ರಿ. ಸೊ ಹಾಗಾಗಿ ಮೂರು ಮಂದಿಗೆ
ಮಮ್ಮಿ ಚಾಕೋಬಾರ್ ತಗೊಂಡು.
ಚಾಕೋಬರ.
ಹ್ಮ್ ಏ ಮಮ್ಮಿ ಬೇಡ, ನನಗ ಕುಲ್ಫಿ.
ಸ್ನೇಹ ನಿನಗ? ಹ್ಞೂ ನನಗ ನಿನಗ ಕುಲ್ಪಿ ತೊಂಬ, ಪಿಲ್ಲಾಗ ಒಂದು ಚೊಕೋಬಾರ್ ತೊಂಬ.
ಆಯ್ತು, ನಾ ಐಸ್ ಕ್ರೀಮ್ ತಗೋತೀನಿ.
ಹ್ಞೂ ಐಸ್ ಕ್ರೀಮ್ ಅವನಿಗ ಚೊಕೋಬಾರ್ ಅಂತೆ.
ಚೋಕೋಬಾರ್ ಐಸ್ ಕ್ರೀಮ್
ಅವು ಹತ್ತು ರೂಪಾಯಿಗೆ ಒಂದರ ಅದಾವ್ರಿ. ಬಟ್ ನನಗದು ತಿಂದಂಗೆ ಅನ್ಸಂಗಿಲ್ಲ ಚೊಕೋಬಾರ್ ತಿಂದ್ರೆ, ಅದು ಇಷ್ಟಿಷ್ಟೇ ಅಂತ ಅನಿಸ್ತದ ಅದು ಹಂಗಂತೇಳಿ. ಮತ್ತೀಗ ಕುಲ್ಪಿನ ತೊಗೊಂಬರಕ್ಕೆ ಹಸಿನಿ. ಅವು ನನಗೂ ಇಷ್ಟ ಆಗ್ತಾವ್ರಿ, ಒಂಥರ ಮಲೆ ಕುಲ್ಪಿ ಥರ ಇಷ್ಟ ಆಗ್ತಾವೆ.
ಎಲ್ಲಿಕ್ ನಾ ಕುಲ್ಫಿ ತಗೋತೀನಿ.
ಸ್ವಲ್ಪ ದೊಡ್ಡ ಸೈಜ್ನ್ಯಾಗ ಬರ್ತಾವು.
ದಿನ ನಾ ಕುಲ್ಫಿ ತಗೊಂಡ ತಗೋ ನೀನು ಹತ್ತು ರೂಪಾಯಿ.
ಯಾವ್ದು ಬೇಕಾ ಮತ್ತೆ ಇನ್ನೇನು ಚೊಕೋಬಾರ್ ಅಂದಿಲ್ಲ?
ಇಲ್ಲ, ನಾ ಕುಲ್ಫಿ ಬೇಕು.
ಹ್ಞೂ ನಿಮ್ಮ ಇಬ್ರು ತೊಗೊಂಬೋರಿ.
ಇಲ್ಲ ದೀದಿ ವಾಪಸ್
ಎಣ್ಣೆ ಹಚ್ಚಿನಿ ಪಿಲ್ಲನ್ ಮಾರು ನೋಡ್ರಿ ಹಂಗಾಗೈತಿ. ಈಗ ಮೊನ್ನೆ ಬಣ್ಣ ಆಡಿದ್ದು ಎಷ್ಟು ತೊಳೆದ್ರು ಹೋಗಲಾಗೈತಿ, ದಿನದ ದಿನಕ್ಕೆ ಹೋಗುತ್ತಂತೇಳಿ.
ಮೊದಲು ನಾ ತಗೊಂಡ್ ಬಂದೀನಿ. ಮೊದಲು ನಾ ತಗೊಂಡ್ ಬಂದಿ ಮೊದಲು ನಾ ತಗೊಂಡ್ ಬಂದೀನಿಲ್ಲ. ಯಾ ಮಾನಿ ಯಾವತ್ ಬೇಕಂತ
ಹ್ಞೂ ಹೋಗು. ನಿನ್ನೆ ಯಾವ್ದು?
ಕುಲ್ಫಿ.
ಹ್ಞೂ
ಬಾ
ಒಬ್ಬರು ಒಂದ್ಸರಿ ಏನಾರ ತೊಗೊಂಬಂದಿದ್ರಪ್ಪ ಅಂತಂದ್ರೆ ನಾನು ನಿನ್ನ ತೊಗೊಂಬಂದಿನಿ, ಮನ್ ತೊಗೊಂಬಂದಿನಿ, ಮೊದಲು ತೊಗೊಂಬಂದಿನಿ, ರಾತ್ರಿ ತೊಗೊಂಬಂದಿನಿ, ಹೌದಿಲ್ಲ? ಓಕೆ ರೀ ಫ್ರೆಂಡ್ಸ. ಮತ್ತು ಪಿಲ್ಲುನು ಆಗಲೇ ಜಳಕ ಮಾಡಿದ್ ನೋಡ್ರಿ, ಅರ್ಬಿ ಹಾಕೋಣ. ಹೊಸ ಹೊಸ ಅರ್ಬಿ ಹಾಕೊಳಕ್ ಮಕ್ಳಿಗೆ ಎಷ್ಟು ಖುಷಿ ಆಗುತ್ತೆ ನೋಡ್ರಿ. ಕಂಡಾಪಟ್ಟಿ ಖುಷಿ ಪಡಾಕತ್ತಾನ, ಹೌದಿಲ್ಲಪ್ಪ?
ಇದು ಒಂದ್ ಚಡ್ಡ ಹಾಕ್ತೈತಿ.
ಹಾಂ
ಇದು ಒಂದ್ ಚಡ್ಡ ಹಾಕ್ತೈತಿ.
ಹ್ಞೂ ಮತ್ತೇನಾಯ್ತು? ಉಡಿ ಹೊಡೆದ ಹೊಡೆದ ಚಡ್ಡಿ ಹರ್ತೈತಿ. ಎಟ್ರದು ಹೊಲಿಗೆ ಹಾಕಿ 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 ಅವೆಲ್ಲ ಹೊಳ್ಳಿ ಒಂದು ಸರಿ ಎರಡು ಸರಿ ಹೊಲ್ಗೆ ಉಚ್ಚಿದ್ವಂದ್ರಿ ಒಳ್ಳೆ ಮುಳ್ಳೆ ಹಾಕಿದ್ರು ನಿಂದ್ರಂಗಿಲ್ರಿ ಅವು, ತಡೆಯಲ್ಲ. ಇನ್ನ ಎರಡು ಅದಾವ್ರಿ ಗಟ್ಟೆನೂ ಇದ್ದು, ಊರ ಕಡೆ ಹೋದಾಗ ತೊಗೊಂಬರ್ಬೇಕಂತ ನಾ ಬಿಟ್ಟಿನಿ. ನೋಡಮ್ಮ ಅಲ್ಲಿ ತನಕ ತಡಿತಾವ ಇಲ್ಲ, ನೋಡಮ್ಮ ಏನು ಆಗುತ್ತೆ ಏನಿಲ್ಲ ಅಂತೇಳಿ. ಓಕೆ ರೀ, ನೋಡಮ್ಮ ಕುಲ್ಪಿ ತಂದ್ಮೇಲೆ ಸಿಗೋಣ.
ಮಮ್ಮಿ ನಯ್ಯೇ ಮಮ್ಮಿ
ಗೊತ್ತತ್ತಮ್ಮ ಕೋನ್ ಸಿಗ್ಲಿಲ್ಲ ಅಂತ ನೋಡ್ರಿ, ಉಳೇದೇ ಇಲ್ರಿ ಅವು ಫ್ರೆಂಡ್ಸ್. ಚೀಪ್ ಆ್ಯಂಡ್ ಬೆಸ್ಟ್ ರೇಟ್ನಾಗ ಅಂತ ಅನಿಸ್ತಾವ ಅವು, ಹಾಗಾಗಿ
ಅಯ್ಯೋ ದೇವ್ರ.
ಖಾಲಿನೇ ಆಗ್ಬಿಟ್ಟಿರ್ತಾವ್ರಿ ಫ್ರೆಂಡ್ಸ್ ಅವು. ಮತ್ತು ಈಗ ಏನರ ಒಂದು ತಣ್ಣನ್ ತಿನ್ಬೇಕಂತ ಅನ್ಸಕತ್ತದ. ಸೊ ಹಾಗಾಗಿ ಐಸ್ ಕ್ರೀಮ್ ನೋಡ್ರಿ, ಕೋನ್ ಐಸ್ ಕ್ರೀಮ್.
ಮಮ್ಮಿ, ಗೂಗಲ್ ಇಲ್ಲ.
ಹ್ಞೂ.
ಗೂಗಲ್ ಇಲ್ಲ ನೋಡಿ.
ಉಗುರಿಲ್ಲ? ಎಲ್ಲಿಗೆ ಹೋಗ್ಯಾವ ಉಗುರ?
ಹ್ಮ್ ಎಲ್ಲ ಮುರಿದು.
ಯಾಕೆ ಮುರಿದ್ಬಿಟ್ಟವ ಯಪ್ಪೋ? ಹಾಂ.
ನಾ ಕೈಲೇ ಮುರ್ಕೊಂಡು.
ಹ್ಯಾಂಗ್ ಮುರ್ಕೊಂಡು ಮುರ್ಕೊಂಡು ಎಲ್ಲಿ ಬೇಕಲ್ಲಿ ಒಕ್ಕಟ್ ಬಿಡಲ್ಲ.
कचरा कचरा डब्यात नाही तर मोरीमध्ये फेकताय.
ಕಚ್ಚರ ಡಬ್ಬಿದಾಗ ಒಕ್ಕಟ್ಬೇಕು. ಏನ? ಓಕೆ ರೀ.
मी कचरा डब्यामध्ये नाही तर मोरीमध्ये फेकताय.
ಹ್ಞೂ. ಹ್ಞೂ, ಸರಿ ಬರ್ರಿಪ್ಪ, ಐಸ್ ಕ್ರೀಮ್ ತಿನ್ನೋಣ ಅಂತ.
ಮಮ್ಮಿ.